ನೋಡಿ, ಸೀರೆ ಕುಚ್ಚು ಎಷ್ಟು ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಎರಡು ಸೀರೆಯಲ್ಲಿರುವಂಥದ್ದನ್ನೇ ಹಾಕಿದ್ದೇನೆ. ನೋಡಿ, ತುಂಬ ಈಸಿಯಾಗಿದೆ, ಅಷ್ಟೇ ಸಿಂಪಲ್ಲಾಗಿದೆ. ನೋಡಲಿಕ್ಕೂ ಸಹ ಲುಕ್ಕಾಗಿ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಫುಲ್ಲು ಫಿನಿಶ್ ಆಯಿತು ನನ್ನ ಸೀರೆ, ಈಗ ಕಾಣ್ತಿರ್ಬೋದು. ನೋಡಿ, ಸೀರೆ 1 ಸೆಂಟಿಮೀಟ್ರಿಗೊಂದು ಹಾಕಿರೋದ್ರಿಂದ ಫುಲ್ಲು ಎಲ್ಲ ಐದೈದು ಕುಚ್ಚುಗಳ ಕೂತಿದ್ದಾವೆ ಕರೆಕ್ಟಾಗಿ. ನೋಡಿ, ಎಷ್ಟು ಚೆನ್ನಾಗಿ ಫುಲ್ಲು ಬಂದಿದೆಯಲ್ಲ, ಸೂಪರಾಗಿದೆ. ಇಷ್ಟ ಆಯಿತು ಫ್ರೆಂಡ್ಸ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಬೆಳಗ್ಗೆ, ನಿನ್ನೆ ಕ್ಲಾಸ್ ರಜೆ ಇತ್ತು. ರಜೆ ಇರೋ ಕಾರಣ ಎರಡು ಬ್ಲೌಸ್ ಹೊಲಿದೆ ನಿನ್ನೆ. ಕಂಟಿನ್ಯೂ ಎರಡು ಬ್ಲೌಸ್ ಹೊಲ್ದೀನಿ ನೋಡಿ. ಅದು ಲೈನಿಂಗ್ ಹಚ್ಚಿ, ಯಪ್ಪ, ನೋಡಿ ಇಲ್ಲಿ ತೋರಿಸ್ತೀನಿ. ಅಷ್ಟೊಂದು ಮನೆ ಕೆಲಸ ಎಲ್ಲ ಮಾಡಿ ಕಂಟಿನ್ಯೂ ಎರಡು ಬ್ಲೌಸ್ ಹೊಲಿದೆ. ರಾತ್ರಿ ಕೂತು ಹುಕ್ಸು, ಹುಕ್ಸ್ ಮಣಿ ಎಲ್ಲ ಮಾಡಿದ್ದೀನಿ ಫ್ರೆಂಡ್ಸ. ಈಗ ಬೆಳಗ್ಗೆ ಪಾತ್ರೆ ತೊಳಿಬೇಕು, ಬಟ್ಟೆ ತೊಳಿಬೇಕು, ಮತ್ತು ಸೀರೆಗೆ ಕುಚ್ಚು ಹಾಕಬೇಕು. ಕೆಲಸ ಇದೆ ಇವತ್ತು ಸಿಕ್ಕಾಪಟ್ಟೆ, ಪುರ್ಸೊತ್ತೇ ಇಲ್ಲ. ಮತ್ತು ನಾಳೆಯಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಇಲ್ಲಿ ನಾನು ನಿನ್ನೆ ಇದು ಒಂದು ಬ್ಲೌಸ್ ಹೊಲಿದೆ. ಇದು ಬ್ಯಾಕ್ ಈ ಥರ ಇದೆ ಬ್ಯಾಕ್ ಸೈಡು. ಇನ್ನೆಲ್ಲ ಇಸ್ತ್ರಿ ಹಾಕಿ ತೆಗೆದಿಡ್ಬೇಕಷ್ಟೇ ಫ್ರೆಂಡ್ಸ್. ನಂದೇ, ಬೇರೆ ಯಾರ್ದು ಅಲ್ಲ. ಹಾಗಾಗಿ ನೋಡಿ, ಈ ಥರ ಆಗಿದೆ, ರೆಡಿಯಾಗಿದೆ ಬ್ಲೌಸ್ ಅಂತೂ ಫುಲ್ಲು. ಎರಡು ಬ್ಲೌಸ್ ಹೊಲಿದು ಹುಕ್ಸ್ ಮಣಿ ಮಾಡಿದ್ದೇನೆ, ಹುಕ್ಸ್ ಹಾಕಿಟ್ಟಿದ್ದೇನೆ. ಇದೊಂದು ಹೊಲ್ದೇನೆ ಸೀರೆಗೊಂದು. ಇದಕ್ಕೆ ಸಿಂಪಲಾಗಿ ಒಂದು ಲೇಸ್ ತಂದಿದ್ದೆ. ಸೀರೆಗೆ ಪಲ್ಲು ಥರ ಇರೋಂಥದ್ದೊಂದು ಲೇಸ್ ತಂದಿದ್ದೆ, ಅದಕ್ಕೆ ಹಚ್ಚಿದ್ದೇನೆ. ಇವೆರಡೂ ಹೊಲಿದಿದ್ದೇನೆ. ಇವೆರಡೂ ಸ್ವಲ್ಪ ಲೂಸ್ ಇದ್ದು ಫಿಟ್ಟಿಂಗ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ಇವೆರಡು ಈಗ ಇಸ್ತ್ರಿ ಹಾಕಿ ತೆಗೆದು ಇಡಬೇಕು ಫ್ರೆಂಡ್ಸಿಗೆ. ನಿನ್ನೆ ಇವೆರಡು ಬ್ಲೌಸ್ ಹೊಲಿದಿದ್ದೀನಿ. ಇವನ್ನ ತೆಗೆದಿಟ್ಟು ಈಗ ಈ ಸೀರೆಗೆ ಗೊಂಡೆ ಹಾಕಬೇಕು. ಈ ಸೀರೆಗೆ ಇವತ್ತಂತೂ ಆಗಲ್ಲ, ಪುರ್ಸೊತ್ತೇ ಇಲ್ಲ, ಅದನ್ನು ಮುಟ್ಟೋದೇ ಇಲ್ಲ. ಈಗ ಅರ್ಜೆಂಟ್ ಬೇಕಾಗಿರೋದು ಇದು ಒಂದು ಸೀರೆ ಬೇಕಾಗಿದೆ ಈಗ ನನಗೆ. ಕೀ ಸೀರೆ ಅರ್ಜೆಂಟ್ ಬೇಕಾಗಿರೋದು. ಕೀ ಸೀರೆ ನೋಡಿ, ಇದು ಸೀರೆ ಬಂದು, ಅದಕ್ಕಾಗಿ ಈ ಸೀರೆಗೆ ಈಗ ಕುಚ್ಚು ಹಾಕ್ತೀನಿ. ರೆಡಿ ಮಾಡಿ ಕುಚ್ಚು ಹಾಕಬೇಕು ಮತ್ತು ಇದು ಹಾಕಬೇಕು. ಏನು ಫಾಲು ಫಾಲು ಕೂಡ ತಂದು ಇಟ್ಟಿದ್ದೀನಿ, ಪುರ್ಸೊತ್ತಿಲ್ಲದಕ್ಕೆ ಬಿಟ್ಟಿದ್ದೆ ಫ್ರೆಂಡ್ಸ. ಇವತ್ತು ಹಾಕಲೇಬೇಕು, ಇವತ್ತು ಹಾಕಿದರೆ ನಂಗೆ ಆಗಲ್ಲ. ಅದಕ್ಕಾಗಿ ಫ್ರೆಂಡ್ಸ ಇದನ್ನು ಇಷ್ಟು ಮಾಡ್ಕೋತೇನೆ ಮೊದಲಿಗೆ. ನೋಡಿ, ನಂದು ಮೆಹಂದಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಮನೆಯಲ್ಲಿ. ಇಂದು ಪ್ರಾಕ್ಟೀಸ್ ಕೂಡ ಮಾಡಬೇಕು. ರೆಸಿಪಿ ಅಂತೂ ಇಲ್ಲ ಇವತ್ತು ವಿಡಿಯೋ ಬಿಡಲಿಕ್ಕೆ ನನಗೆ ಅದು ಕಷ್ಟನೇ ಕಷ್ಟ. ಎಂತ ಮಾಡೋದು ನೋಡಿ. ಇದನ್ನು ಮಾಡ್ಕೊಂಡು ಆಲ್ರೆಡಿ 8:30ಗಿದೆ. ಒಂದು ರೆಸಿಪಿ ಇದೆ, ಎಡಿಟ್ ಮಾಡಿ, ಅದನ್ನೊಂದು ರೆಸಿಪಿ ಎಡಿಟ್ ಮಾಡಿ ಹಾಕಿ ಮತ್ತೆ ರೆಸಿಪಿ ಮಾಡಬೇಕು. ಹೀಗೆ ಮತ್ತೆ ಸಿಗ್ತೇನೆ. ಇಲ್ಲೆಲ್ಲ ಯಜಮಾನ್ರು ತಂದು ಏನೇನು ಇಟ್ಬಿಟ್ಟಿದ್ದಾರೆ. ಪಪ್ಪಾಯ ನೋಡಿ ಹಣ್ಣಾಗಿದೆ, ಆದರೆ ಇನ್ನೂ ಬಿರ್ಸಿದೆ, ಇದು ಕಲರ್ ಬಂದಿದೆ ಮಾತ್ರ. ಅದಕ್ಕಾಗಿ ಏನಾದರೂ ಮಾಡಬೇಕು. ತೆಂಗಿನಕಾಯಿ ಇದೆ. ಮೊದಲು ಚಹಾ ಕುಡಿತೀನಿ. ಚಹಾ ರೆಡಿ ಇದೆ, ಚಹಾ ಕುಡಿತೀನಿ. ಕುಡಿದು ಸ್ವಲ್ಪ ತಲೆನೋವು ಸತಿತ್ತು. ಲಿಂಬೆ ಎಲೆ ತಂದಿದ್ರು ಯಜಮಾನ್ರು ಮೊನ್ನೆ, ಲಿಂಬೆ ಎಲೆ ಹಾಕಿ ಚಹಾ ಮಾಡಿದ್ದೆ. ಯಜಮಾನ್ರು ನಿನ್ನೆ ಇರಲಿಲ್ಲ, ಕ್ಯಾಲಿಗಟ್ ಹೋಗಿದ್ದರು. ಬರುವಾಗ ನೈಟ್ 2 ಗಂಟೆ ಫ್ರೆಂಡ್ಸ್. ಅಲ್ಲೇ ತಕ ನಾನು ಶ್ರೇಯ ಅಷ್ಟೇ ಇದ್ದೀವಿ. ಇದಷ್ಟು ಪಾತ್ರೆ ಇದೆ. ಮತ್ತು ನಿನ್ನೆ ರಾತ್ರಿ ನೂಡಲ್ಸ್ ಕೂಡ ಮಾಡಿದ್ವಿ ನೋಡಿ. ನೂಡಲ್ಸ್ ಇದೆ, ಸ್ವಲ್ಪ ಇದೆ. ಹಾಗಾಗಿ ಅದನ್ನ ಶ್ರೇಯ ನೂಡಲ್ಸ್ ತಿಂತಾಳೆ ಫ್ರೆಂಡ್ಸ. ನಾನು ಏನಾದರೂ ಯಜಮಾನ್ರು ಬಂದಮೇಲೆ ಸ್ವಲ್ಪ ಅವ್ರಿಗೆ ಏನಾದರೂ ಉಪ್ಪಿಟ್ಟು ಅವಲಕ್ಕಿ ತಿಂಡಿ ಮಾಡಿಕೊಡ್ತೇನೆ. ಈಗ ಬೇರೆ ಬೇರೆ ಕೆಲಸ ಇದೆ, ಮಾಡಿ ಸಿಗ್ತೇನೆ. ಸೀರೆ ಕುಚ್ಚು ರೆಡಿ ಇತ್ತು ನೋಡಿ. ನೀಟಾಗಿ ಬರುತ್ತೆ ಇದರದ್ದು ಹಾಕ್ತೇನೆ. ಸಿಂಪಲ್ಲಾಗಿ ಅಷ್ಟೇ ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸ್ಯಾರಿಗೆ ಸಿಂಪಲ್ಲಾಗಿ ಹಾಕಿದ್ದೇನೆ. ಒಂದು ಸಾರಿ ಹಾಕಲಿಕ್ಕೆ ಟೈಮ್ 2ರಿಂದ 3 ಗಂಟೆ ತೊಗೊಳುತ್ತೆ. ಇಷ್ಟೇ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೂಪರಾಗಿದೆ ಅಲ್ಲ. ಇದು ನೀಟಾಗಿ ಬರುತ್ತೆ ನೋಡಿ. ಹೇಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಅಂದರೆ ನಾನು 2 ಕಲರ್ ಹಾಕಿದ್ದೇನೆ. ಇಲ್ಲಿ ಕಾಫ್ ಕಲರ್ ಒಂದು ಹಾಕಿದ್ದೀನಿ, ಮತ್ತು ಇಲ್ಲಿ ಇದ್ರೊಳಗಡೆ ಇದೆ ಅಲ್ಲ ಆ ಜೇರ್ ಇದೊಂದು ಹಾಕಿದ್ದೀನಿ, ಮತ್ತು ಇದು ಬ್ಲೂ ಒಂದು ಹಾಕಿದ್ದೀನಿ, ಕಾಪರ್ ಕಲರ್ ಒಂದು ಹಾಕಿದ್ದೀನಿ, ಈ ಕಲರ್ ಒಂದು ಹಾಕಿದ್ದೀನಿ, 2 ಕಲರ್ ಹಾಕಿದ್ದೀನಿ ನಾನು ಕೂಡ. ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ಸೀರೆ ಫಾಲ್ ಹಾಕ್ಲಿಕ್ಕಾಗಿಲ್ಲ, ಇನ್ನೊಂದು ದಿನ ಹಾಕೋತೇನೆ ಫ್ರೆಂಡ್ಸ್. ಯಾಕಂದರೆ ಟೈಮ್ ಇಲ್ಲ, ಟೈಮ್ ಆಯಿತು ಸಾಯಂಕಾಲ. ಅದಕ್ಕಾಗಿ ಈಗ ಇದನ್ನೊಂದು ರೆಡಿ ಮಾಡಿದ್ದೀನಿ ನೋಡಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ನಾನೀಗ ನಿಮ್ಮ ಸಿಂಪಲ್ ಆಗಿರುವಂಥದ್ದೊಂದು ಸಾರಿ ಕುಚ್ಚು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ನನ್ನದೇ ಸೀರೆ. ಸೆರಗು ಅಂದರೆ ಈ ಥರ ಇದೆ. ಇದು ಇದು ಬರುತ್ತೆ. ಇದು ನೋಡಿ, ಇದು ಪ್ರಿಲ್ ಬರುತ್ತಲ್ಲ, ಅಲ್ಲಿ ಇದೆ. ಇದು ಇಲ್ಲಿ ಸೆರಗು. ಸೆರಗಿಗೆ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಮೊದಲು ಮೆಜರ್ಮೆಂಟ್ ಹಾಕೋಬೇಕು. ನಾವು ಯಾವ ಥರ ಸಾರಿ ಕುಚ್ಚು ಕಟ್ತೀವಿ ನೋಡಿ, ಆ ಥರ ನಮಗೆ ಇಲ್ಲಿ ಹಾಕೋಬೇಕಾಗತ್ತೆ. ಇವತ್ತು ನಾನು ಮೊದಲೇ ಸಾರಿ ಕುಚ್ಚು ತೋರಿಸ್ತಾ ಇದ್ದೀನಿ. ಅಡುಗೆ ಚಾನಲಲ್ಲಿ ನಾನು ಇಷ್ಟವರೆಗೂ ತೋರಿಸಿದ್ದಿಲ್ಲ ಫ್ರೆಂಡ್ಸ. ನೋಡಿ, ಇದೊಂದು ಬೀಡ್ಸ್ಬೇಕು ಕುಚ್ಚು ಕಟ್ಟಲಿಕ್ಕೆ ಸಿಂಪಲ್ಲಾಗೇನೆ. ಈ ಥರ ಮೆಜರ್ಮೆಂಟು ನಾನು ಹಾಕ್ತಾ ಇದ್ದೀನಿ. 1 ಇಂಚಿಗೊಂದು ಮೆಜರ್ಮೆಂಟ್ ಹಾಕೋಬೇಕಾಗತ್ತೆ. 1 ಇಂಚಿಗೊಂದು ಹಾಕಿರೋದು ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋತಾ ಇದ್ದೀನಿ. ಇಲ್ಲಿ ಇದೇ ಥರ ಮತ್ತು ಇದು ಬೀಡ್ಸು. ಇದರಲ್ಲಿ ಸಾರಿ ಮ್ಯಾಚಿಂಗ್ ಯಾವ ಕಲರ್ ದಾರ ಸಾರಿ ಮ್ಯಾಚಿಂಗ್ ತೊಗೋಬೇಕಾಗತ್ತೆ ನಾವು. ಬೇರೆ ಬೇರೆ ಎಲ್ಲ ತೊಗೊಳಿಕ್ಕೆ ಹೋಗಬಾರ್ದು. ಹಾಗಾಗಿ ನೋಡಿ, ಇಲ್ಲಿ ನಾವು ಸೀರೆ ಈ ಥರ ಇದೆ ಅಲ್ವಾ, ಈ ಕಲರ್ ಒಂದು ತೊಗೊಂಡಿದ್ದೇನೆ. ಹಾಗೆ ಇಲ್ಲಿ ನೋಡಿ, ಸಿಲ್ವರ್ ಇದು ಸಾರಿ ಸಿಲ್ವರ್ ಅಲ್ಲ, ಇದು ಇನ್ನೊಂದು ಯಾವುದು ಅಂತಾರೆ, ಇದು ನೆನಪು ಬರ್ತಾಯಿಲ್ಲ. ಆ ಕಲರ್ ಒಂದು ಎರಡು ಕಲರ್ ನಾನು ಇಲ್ಲಿ ತೊಗೊಂಡಿದ್ದೇನೆ. ಎರಡು ಥರ ಸಾರಿ ಕುಚ್ಚನ್ನು ರೆಡಿ ಮಾಡ್ತಾಯಿದ್ದೀನಿ. ಈಗ ಒಂದೇ ಒಂದೇ ಡಿಸೈನು, ಬೇರೆ ಬೇರೆ ಡಿಸೈನ್ ಇಲ್ಲ. ಹಾಗಾಗಿ ನೋಡಿ, ಇಲ್ಲಿಂದಾದರೂ ಹಾಕೋಬೋದು, ಈ ಕಡೆಯಿಂದಾದರೂ ಹಾಕೋಬೋದು. ನಿಮಗೆ ಒಂದು ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಸಾರಿ, ಇದ್ರ ಬಗ್ಗೆ ಹೇಳಿಲ್ಲ. ಇದು 100 ಎಳೆ ಇದೆ ನೋಡಿ. ಇಲ್ಲಿ 100 ಎಳೆ ದಾರನ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೇನೆ. ಕಾಣಿಸ್ತಿದೆಯಲ್ಲ 100 ಎಳೆ. ಈ ಥರ ರೆಡಿ ಮಾಡ್ಕೋಬೇಕು. ಇಲ್ಲಿ 100 ಎಳೆ ಹೋಗಿ 200 ಎಳೆ ಆಗುತ್ತೆ ನಮಗೆ ಅದು. 200 ಎಳೆ ಆದರೆ ಚೆನ್ನಾಗಿ ಬರುತ್ತೆ ಸಾರಿ ಕುಚ್ಚು. ಯಾಕಂದರೆ ದಪ್ಪ ಸಿಗುತ್ತಲ್ಲ. ಒಂದು ಸೈಡ್ 100 ಎಳೆ ಆದರೆ ಅದು ಈ ಥರ ಮಾಡ್ಕೊಂಡಾಗ, ಫೋಲ್ಡ್ ಮಾಡ್ಕೊಂಡಾಗ ನಮಗೆ ಇಲ್ಲಿ ಎರಡು ಸಿಗುತ್ತೆ ನೋಡಿ. ಈ ಥರ ಮಾಡ್ಕೋಬೇಕಾಗತ್ತೆ ನೋಡಿ. ಇಲ್ಲಿ ಡಬಲ್ ಬರುತ್ತೆ. ಆವಾಗ ಇದು ಒಂದು ಬೀಡ್ಸ್ ಹಾಕೋಬೇಕಾಗತ್ತೆ. ಇದು ಹಾಕಿದ ಮೇಲೆ ಬೀಡ್ಸ್ ಹಾಕಬೇಕಾಗತ್ತೆ ನಾವು. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿ ಈ ಥರ ಬೀಡ್ಸ್ ನೋಡಿ, ಇಲ್ಲಿ ಈ ಥರ ಮಿಡ್ಲಲ್ಲಿ ಹೋಲ್ ಇರುತ್ತೆ. ಈ ಥರ ಬೀಡ್ಸನ್ನು ತಗೋಬೇಕಾಗತ್ತೆ. ನೋಡಿ, ಈ ಥರ ಬೀಡ್ಸ್ ಹಾಕಿದ ಮೇಲೆ ಈ ಥರ ಒಂದು ಥ್ರೆಡ್ ಸಿಗುತ್ತೆ ಗೋಲ್ಡನ್ ಕಲರ್ದು. ಅದನ್ನು ನಾವು ಸೂಜಿಗೆ ಈ ಥರ ಪೋಣಿಸ್ಕೋಬೇಕಾಗತ್ತೆ. ಎರಡು ಎಳೆ ತೊಗೊಂಡು ನೋಡಿ, ಇಲ್ಲಿ ಎರಡು ಸೈಡು ಇದು ಸೀರೆ ಮೇಲ್ಗಡೆ ಬರಬೇಕು. ಕಾಣಿಸ್ತಾ ಇದೆ ನಿಮಗೆ ಕರೆಕ್ಟಾಗಿ ನೋಡಿ. ಈಗ ಇದನ್ನು ನಾನಿಲ್ಲಿ ತಗೋತೇನೆ, ಸ್ವಲ್ಪ ಉದ್ದ ಬಿಟ್ಟು ತಗೊಳ್ತೇನೆ. ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ ಫ್ರೆಂಡ್ಸ, ನನಗೂ ಇದು ತೋರಿಸ್ಲಿಕ್ಕೆ ಸ್ವಲ್ಪ ಹೇಗೆ ತೋರಿಸ್ಬೇಕು ನಿಮಗೆ ಅನ್ನೋದು ಸಹ ಗೊತ್ತಾಗ್ತಾ ಇರಲಿಲ್ಲ. ನಾನು ತುಂಬ ದಿನದಿಂದ ಸೀರೆ ಕುಚ್ಚನ್ನು ಕಟ್ತೇನೆ.
ಇವತ್ತೇ ಅಲ್ಲ, ಆದರೆ ಫೋನಲ್ಲಿ ಹೇಗೆ ತೋರಿಸ್ಬೇಕನ್ನೋ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು ನನಗೆ. ನೋಡಿ, ಈ ಥರ ನಾವು ಸುತ್ತಾ ಹೋಗ್ಬೇಕು ಇದನ್ನು ಒಂದು ಕೈಯಿಂದ. ಮೇಲ್ಗಡೆದ್ದು ಲೂಸ್ ಆಗಬಾರ್ದು. ನೋಡಿ, ಈ ಥರ. ನೋಡಿ, ಇಲ್ಲಿ ಟೈಟಾಗಿ ಇದು ತಿರುಗಬಾರ್ದು ಬೀಡ್ಸ್ ಯಾವ ಕಾರಣಕ್ಕೂ. ನೋಡಿ, ಸೀರೆನ ಉಲ್ಟಾ ಮಾಡಿಕೊಂಡು ಗಂಟು ನಾವು ಯಾವಾಗಲೂ ಕೆಳಗೆ ಹಾಕಬೇಕಾಗುತ್ತೆ. ಅದು ಒಳಗಡೆ ಸೈಡ್ ಬರುವಾಗ ಪಲ್ಲು ನೋಡಿ, ಈ ಥರ ಉಲ್ಟಾ ಇರೋ ಕಡೆ ಗಂಟು ಹಾಕೋಬೇಕು. ಯಾಕಂದರೆ ಗಂಟು ಮೇಲ್ಗಡೆ ಕಾಣಿಸುತ್ತಲ್ಲ, ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕಾಗಿ ನಾನು ಮತ್ತೆ ಒಂದು ಬಿಚ್ಚಿ ಹೋಗಬಾರ್ದು ಯಾವಾಗಲೂ. ಸ್ವಲ್ಪ ನಾವು ಹಾಕುವಾಗ ಟೈಟ್ ಹಾಕೊಂಡ್ರೆ ಆಯಿತು. ಮೊದಲೇ ಹಾಕುವಾಗ ಟೈಟ್ ಹಾಕಿಬಿಡೋದು ಈ ಥರ. ನೋಡಿ, ಇದನ್ನು ಗೋಲ್ಡ್ ಕಲರ್ ದಾರನ ಈಗ ತಗೊಂಡ್ಬಿಡ್ತೀನಿ ನಾನು. ಈಗ ಇದನ್ನು ಕೂಡ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಕರೆಕ್ಟಾಗಿ ಕಟ್ ಮಾಡ್ತೀನಿ. ನೋಡಿ, ನಿಮಗೆ ಕಾಣ್ತಿದೆ ಅಂತ ಕಾಣಿಸುತ್ತೆ. ನೋಡಿ, ಈ ಥರ ನಾನೀಗ ಫುಲ್ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ಲ. ಇದೇ ಥರ ನೀವು ಸಿಂಪಲ್ಲಾಗಿ ಮನೆಯಲ್ಲಿ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಐದು ಕಟ್ಟಿದ್ದೀನಿ ನಾನು ಸಿಂಪಲ್ಲಾಗಿ ಇದೇ ಥರ. ಈಗ ಈ ಥರ ಕಟ್ಟಿದ್ದೀನಿ. ಇಲ್ಲಿ ಇನ್ನೊಂದು ಕಲರ್ ಕಟ್ತೀನಿ, ತೋರಿಸಿದ್ದೀನಲ್ಲ, ಇದೇ ಥರ ಕಟ್ತಾ ಹೋಗ್ತೀನಿ. ಈಗ ಫುಲ್ ಆದಮೇಲೆ ತೋರಿಸ್ತೇನೆ ನಿಮಗೆ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಸೀರೆ ಕುಚ್ಚು ಎಷ್ಟು ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಎರಡು ಸೀರೆಯಲ್ಲಿರುವಂಥದ್ದನ್ನೇ ಹಾಕಿದ್ದೇನೆ. ನೋಡಿ, ತುಂಬ ಈಸಿಯಾಗಿದೆ, ಅಷ್ಟೇ ಸಿಂಪಲ್ಲಾಗಿದೆ. ನೋಡಲಿಕ್ಕೂ ಸಹ ಲುಕ್ಕಾಗಿ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಫುಲ್ಲು ಫಿನಿಶ್ ಆಯಿತು ನನ್ನ ಸೀರೆ, ಈಗ ಕಾಣ್ತಿರ್ಬೋದು. ನೋಡಿ, ಸೀರೆ 1 ಸೆಂಟಿಮೀಟ್ರಿಗೊಂದು ಹಾಕಿರೋದ್ರಿಂದ ಫುಲ್ಲು ಎಲ್ಲ ಐದೈದು ಕುಚ್ಚುಗಳ ಕೂತಿದ್ದಾವೆ ಕರೆಕ್ಟಾಗಿ. ನೋಡಿ, ಎಷ್ಟು ಚೆನ್ನಾಗಿ ಫುಲ್ಲು ಬಂದಿದೆಯಲ್ಲ, ಸೂಪರಾಗಿದೆ. ಇಷ್ಟ ಆಯಿತು ಫ್ರೆಂಡ್ಸ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಪಾಲಕ್ ಪಕೋಡ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪಿತ್ತು, ಪಕೋಡ ಮಾಡಂದರು. ನೋಡಿ, ಎಷ್ಟು ಚೆನ್ನಾಗಿ ಪಕೋಡ, ತುಂಬ ಟೇಸ್ಟಿಯಾಗಿ. ಇದಕ್ಕೇನು ನಾ ಈರುಳ್ಳಿ ಹಾಕಿಲ್ಲ, ಏನೂ ಹಾಕಿಲ್ಲ ಫ್ರೆಂಡ್ಸ. ಸೂಪರಾಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತಾವು. ನೋಡಿ, ಇದೇ ಥರ ಹಾಕ್ತಾಯಿದ್ದೀನಿ. ಎಷ್ಟು ಚಿಕ್ಕ ಚಿಕ್ಕ ಹಾಕ್ತೀರಿ ನೀವು, ತುಂಬ ಉಬ್ಬಿ ಚೆನ್ನಾಗಿ ಬರ್ತಾಯಿದ್ದಾವೆ ಇವು. ನಾನು ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಸೇರಿಸ್ತಾ ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕದ ಉಂಡೆಗಳನ್ನಾಗಿ.
ಇದಕ್ಕೇನು ಸೇಪ್ ಅಂತೇನು ಬೇಕಿಲ್ಲ. ಸೇಪೆಲ್ಲ ಮಾಡಲಿಕ್ಕೆ ಉಂಡೆ ಕಟ್ಟಬೇಕು, ಮತ್ತು ಒಳಗಡೆ ಸೇಪೆಲ್ಲ ಮಾಡ್ಕೊಂಡು ಕೂತ್ರೆ ಒಳಗಡೆ ಬೇಯುವುದಿಲ್ಲ ನೀಟಾಗಿ. ಅದಕ್ಕಾಗಿ ನೋಡಿ ಇಷ್ಟು ರೆಡಿ ಆಯಿತು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ ಇವು. ಹಾಗೆ ಇಲ್ಲಿ ಕೂಡ ರೆಡಿ ಮಾಡಿದ್ದೀನಿ ನೋಡಿ. ಇದ್ರ ರೆಸಿಪಿ ಕೂಡ ಬರುತ್ತೆ ಅಷ್ಟೇ. ನೋಡಿ, ಎಷ್ಟು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದ್ದೀನಿ, ಸ್ವಲ್ಪ ಅಕ್ಕಿ ಹಿಟ್ಟು. ತುಂಬ ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ. ಟೇಸ್ಟ್ ಮಾತ್ರ ಸೂಪರ್ ಇದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಮೆಣಸಿನ ಸಸಿಗಳಿಗೆ ನೀರ ಮೇಲೆ ಮೇಲೆ ಹಾಕ್ತೀನಿ. ಫುಲ್ ಮಣ್ಣು ಹಾಕಿದ್ದಿದೆ ಬೇಡ, ಸ್ವಲ್ಪ ಮೇಲೆ ಮೇಲೆ ಹಾಕ್ತೀನಿ, ಇಲ್ಲಾಂದರೆ ಜಾಸ್ತಿ ಆಗ್ತವೆ. ಪಕ್ಷಿಗಳು ಓಡಾಟ ನೋಡಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಇವತ್ತು ನೀರೇನು ಜಾಸ್ತಿ ಹಾಕಲ್ಲ. ಮಲ್ಲಿಗೆ ಹೂ ನೋಡಿ, ಮೊನ್ನೆ ಎಲ್ಲ ಕೊಯ್ದು ರೆಡಿ ಮಾಡಿ ಕಟ್ಟಿಟ್ಟಿದೆ. ಮತ್ತು ಇಷ್ಟು ಕೆಳಗೆ ಬೀಳ್ತವೆ, ಏಳ್ತವೆ. ತುಂಬ ಚೆನ್ನಾಗಿ ಹೂವಂತೂ ಮಸ್ತಕ್ಕ ನೋಡಿ, ಎಷ್ಟೊಂದು ಹೂ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನನ್ನ ಗುಲಾಬಿನ ಗಿಡಗಳೆಲ್ಲ ಚಿಗುರು ಬರಾಕ್ತವು. ಚಿಗುರು ಬಂದು ಹೂ ಕೂಡ ಆಗ್ತಾಯಿದ್ದಾವೆ, ಕಾಣಿಸ್ತಾ ಹೂ ನೋಡಿ. ಹೂವು ಮೊಗ್ಗೆ ಕೂಡ ಸ್ಟಾರ್ಟ್ ಆದ ಎಲ್ಲದರಲ್ಲಿ ನೋಡಿ, ಚಿಗುರು ಮೊಗ್ಗೆ ಹೂವು ಸ್ಟಾರ್ಟ್ ಆದ ನೋಡಿ. ಇಲ್ಲಿ ಮೊನ್ನೆ ಎಲ್ಲ ಕಟ್ ಮಾಡಿದ್ದೆ, ಇದೆಲ್ಲ ಚಿಗುರು ಬಂದು ಹೂ ಕೊಡ್ಲಿಕ್ಕೆ ಸ್ಟಾರ್ಟ್ ಆಯಿತು, ಕಾಣಿಸ್ತಿರ್ಬೋದು. ಈ ಗಿಡ ನೋಡಿ ಎಲ್ಲ ಕಟ್ ಮಾಡಿದೆ, ಒಂದು ಎಲೆ ಕೂಡ ಇರಲಿಲ್ಲ ಇದರಲ್ಲಿ. ಇದು ಕೂಡ ಚಿಗುರು ಬಂದಿದೆ ಈಗ ಮಸ್ತಾಗಿ. ಇದು ಅಷ್ಟೇ ಚಿಗುರು ಬಂದಿದೆ. ಇದು ಸ್ವಲ್ಪ ಹೊಸ ಗಿಡಗಳ ನಟ್ಟಿದ್ದೀನಿ ಇಲ್ಲೇ ಮತ್ತು ಅಲ್ಲೇ ನೋಡಿ. ಇದು ಕೂಡ ಚಿಗುರು ಬಂದಿದೆ, ಕಟ್ ಮಾಡಿದೆ ಎಲ್ಲ. ಇದು ಹಾಗೆ ಅಷ್ಟೇ ನೋಡಿ, ಮೊಗ್ಗಿ ಬಂದಿದೆ. ಇಲ್ಲಿ ಕಟ್ ಮಾಡಿದ್ದು ಚಿಗುರು ಬಂದಮೇಲೆ ಇದು ಮೊಗ್ಗಿ ಬಂದಿದೆ. ಇದು ಹಾಗೆ ನೋಡಿ ಫ್ರೆಂಡ್ಸ್, ಮೊಗ್ಗಿ ನೋಡಿ ಎಷ್ಟೊಂದು ಬಂದಿದೆ. ಇಲ್ಲೊಂದು ಮೂರಿದೆ, ಹಾಗೆ ಇಲ್ಲೊಂದು ಮೂರಿದೆ, ಇಲ್ಲಿ ಬಂದಿದೆ. ಈಗ ಏನು ಕಟ್ ಮಾಡಿದ ಮೇಲೆ ಚಿಗುರು ಬಂದವು ನೋಡಿ, ಇವೆಲ್ಲ ಮೊಗ್ಗಿ ಬರ್ತಾಯಿದ್ದಾವೆ ಚೆನ್ನಾಗಿ ನೋಡಿ. ಇಲ್ಲಿ 4 ಮೊಗ್ಗಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಮಸ್ತಾಗಿದೆ. ಇದಕ್ಕೂ ಸಹ ಹಾಗೆ ಬಂದಿದೆ, ಇದಕ್ಕೂ 4 ಮೊಗ್ಗಿ ಬಂದಿದೆ. ಇಲ್ಲಿ ಬಂದಿದೆ, ಇಲ್ಲಿ ಬಂದಿದೆ, ಫುಲ್ಲು ಗಿಡ. ಇದು ನೋಡಿ ದೊಡ್ಡ ಗಿಡ, ಎಲ್ಲ ಕಟ್ ಮಾಡಿ ತೆಗ್ದಿದ್ದೇನೆ ಫ್ರೆಂಡ್ಸ್. ತುಂಬ ದೊಡ್ಡದಾಗಿತ್ತು ಇದು, ನನಗಿಂತ ಹೈಟ್ ಹೋಗಿತ್ತು, ಅದಕ್ಕಾಗಿ ಕಟ್ ಮಾಡಿ ಎಲ್ಲ ತೆಗೆದೆ ಅವತ್ತು. ಇಲ್ಲೊಂದು ಬಾಳೆಗೊನೆ ಇದೆ, ಕಾಣಿಸ್ತಿರ್ಬೋದು. ಇಲ್ಲೊಂದು ಇನ್ನೂ ಈಗ ಚಿಕ್ಕದಿದೆ, ಇನ್ನೊಂದಿದೆ ಇಲ್ಲಿ ತುಂಬ ದೊಡ್ಡದಿದೆ, ಅದು ಹಣ್ಣಾಗಿದೆ ಅನ್ನಿಸ್ತಾ ಇದೆ ನೋಡಿ. ತುಂಬ ದೊಡ್ಡ ಗೊಣಿ ಇದೆ, ಇನ್ನೇ ಎಲೆ ಒಳಗಡೆ ಗೊಣಿ ಪಣಿಗಳು ಮುಚ್ಕೊಂಡವು. ತುಂಬ ದೊಡ್ಡದಿದೆ, ಇನ್ನೂ ಹಣ್ಣಾಗಿಲ್ಲ ಫ್ರೆಂಡ್ಸ್, ಅದು ಇನ್ನೂ ಲೇಟು, ಇನ್ನೊಂದು ತಿಂಗಳಾದರೂ ಹೋಗ್ಬೋದು.
ಫ್ರೆಂಡ್ಸ್, ಈಗ ನೀರು ಬಂದಿದೆ. ಮೊದಲಿಗೆ ನೀರು ಬಿಟ್ಕೋತೀನಿ. ನೀರು ಹೋಗಲಿ ಬಿಡಲಿ, ಹೇಳೋದಕ್ಕೆ ಬರಲ್ಲ. ನೀರು ಬಿಟ್ಕೊಂಡು ಮತ್ತೆ ಸಿಗ್ತೇನೆ.